ಹಲೋ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? ಸೊ ನಾವಂತೂ ತುಂಬ ಚೆನ್ನಾಗಿದ್ದೀವಿ ಅಂತ ಹೇಳೋಕ್ಕಾಗಲ್ಲ, ಯಾಕಂದರೆ ಹೇಳ್ತೀನಿ, ನಾವಿವತ್ತು ಯುಗಾದಿ ಹಬ್ಬಕ್ಕೆ ಮನೆ ಕ್ಲೀನಿಂಗ್ ಅಂತ ಇಟ್ಕೊಂಡಿದ್ದೀವಿ. ಮಧ್ಯಾಹ್ನ ಆಗಲೇ ಒಂದು ಹನ್ನೆರಡೂವರೆ ಆಗಿತ್ತು, ಹನ್ನೆರಡು ಹನ್ನೆರಡುವರೆ ಆಗಿತ್ತು. ಸೊ ಈಗ ನಮ್ಮಮ್ಮ ಸ್ವಲ್ಪ ನಂದು ವೀಡಿಯೋಸ್ ಕೆಲಸ ಎಲ್ಲ ಇತ್ತು, ಹಾಗಾಗಿ ಇದೆಲ್ಲ ತೊಳೆಯೋಣ, ಬೇಗ ಬೇಗ ಹೊರಗಡೆ ಇಟ್ಬಿಡು ಅಂತ ಅಂದರು. ಹಾಗೆ ನನಗೆ ಇವತ್ತು ಮಧ್ಯಾಹ್ನ ನಾನು ಕ್ಲೀನ್ ಮಾಡೋಣ ಅಂತ ಅಂದ್ಕೊಂಡ್ರೆ ಬೆಳಿಗ್ಗೆಯಿಂದನೇ ಫುಲ್ಲು ಕೋಲ್ಡ್ ಆಗಿಬಿಟ್ಟಿದೆ. ಮೊನ್ನೆ ನಾವು ಹೊರಗಡೆ ಹೋಗಿ ಬಂದಮೇಲೆ ಫ್ರಿಡ್ಜಲ್ಲಿ ನೀರಿದ್ವು. ಸೊ ಒಂದು ಬಾಟ್ಲ್ ಇಟ್ಟಿದ್ದು ನಮ್ಮ ಮನೆಯವ್ರು ಇಟ್ಟಿರ್ತಾರೆ ಎಮರ್ಜೆನ್ಸಿಗೆ ಅಂತ, ಅದನ್ನು ಅವರೇ ಕುಡಿತಾ ಇದ್ರು, ಅವ್ರಿಗೇನು ಅನ್ನಿಸ್ತಾ ಇಲ್ಲ. ನಾನು ಕುಡಿದ್ಬಿಟ್ಟೆ ಬಂದು, ಫುಲ್ಲು ಕೋಲ್ಡ್ ಆಗಿಬಿಟ್ಟಿದೆ. ಅದರಲ್ಲಿ ಮನೆ ಕ್ಲೀನಿಂಗ್ ಧೂಳಲ್ಲಿ ಫುಲ್ ಇನ್ನೂ ಜಾಸ್ತಿ ಆಗಿಬಿಟ್ಟಿದೆ. ವಾಯ್ಸ್ ಓವರ್ ಕೊಡಬೇಕಾದ್ರೆ ನಿಮ್ಗಾಗಲೇ ಕೇಳಿಸ್ತಾ ಇರ್ಬೋದು, ಒಂಥರ ಇದೆ ವಾಯ್ಸ್ ಆಗ್ಲೇ. ಅಡ್ಜಸ್ಟ್ ಮಾಡ್ಕೊಳ್ರಿ, ಗ್ಯಾಪ್ ಕೊಟ್ಟರೆ ಜಾಸ್ತಿ ಗ್ಯಾಪ್ ಆಗಿಬಿಡುತ್ತೆ ವೀಡಿಯೋಸ್ಗೆ, ಅದಕ್ಕೆ ಗ್ಯಾಪ್ ಕೊಡಲ್ಲ, ಅದೇ ರೀತಿ ನಾನು ವೀಡಿಯೋಸ್ ಮಾಡ್ತೀನಿ. ಸ್ವಲ್ಪ ಪರವಾಗಿಲ್ಲ, ಬಿಸಿ ನೀರಲ್ಲೆಲ್ಲ ಬಾ ಇದು ಗಂಟ್ಲೆಲ್ಲ ಮುಕ್ಕಿಸ್ಬಿಟ್ಟು ಬಾಯಿ ಸ್ವಲ್ಪ ಬಿಸಿ ನೀರೇ ಕುಡಿತಾ ಇದ್ದೀನಿ, ಮತ್ತು ಟ್ಯಾಬ್ಲೆಟ್ ಎಲ್ಲ ತೊಗೊತಾ ಇದ್ದೀನಿ, ಪರವಾಗಿಲ್ಲ ಸ್ವಲ್ಪ. ಇನ್ನು ಅಡುಗೆ ಮನೆದು ಫಸ್ಟ್ ದಿನ ಈಗ ಇಟ್ಕೊಂಡಿರೋದು. ಸೊ ಭಾಳ ಪಾತ್ರೆಗಳಿದ್ದಾವೆ, ಆಗ ಗೊತ್ತಿಲ್ಲದೇ ತುಂಬ ತಗೊಬಿಟ್ಟೆ. ಅವನ್ನೀಗ ಕ್ಲೀನ್ ಮಾಡಿ ನಾನು ಮತ್ತೆ ಮೇಂಟೈನ್ ಮಾಡೋದಿದೆಯಲ್ಲ ಅದನ್ನೆಲ್ಲ, ಸೊ ತುಂಬ ಕಷ್ಟ ಆಗ್ತಿದೆ. ಅದಕ್ಕೆ ನಮ್ಮಮ್ಮ ಏನು ಹೇಳಿದ್ರು ಅಂದರೆ, ಸೊ ಫಸ್ಟು ಇವನ್ನೆಲ್ಲ ತೆಗೆದುಬಿಡು, ಎಲ್ಲ ತೊಳೆದು ಎಲ್ಲ ನೀಟಾಗಿ ಒರೆಸಿ ಕೊಡ್ತೀವಿ ನಾನು ರೋಜಾ. ಹಾಗೆ ಇವನ್ನ ಮತ್ತೆ ಬಳಸೋಕೆ ಇಡಬೇಡ, ಪ್ರತಿಯೊಂದು ಚಿಕ್ಕ ಚಿಕ್ಕವು ನಿನಗೆ ಬಳಸದೇ ಇರೋ ಮ ಎಲ್ಲ ತೆಗೆದುಬಿಟ್ಟು ದೊಡ್ಡ ದೊಡ್ಡ ಪಾತ್ರೆಗಳಿಗೆ ಹಾಕಿ ಅವನ್ನ ಕ್ಲೋಸ್ ಮಾಡಿ ಒಂದು ಹಳೇದು ಏನಾದರೂ ಬಟ್ಟೆಗಳಿರ್ತವೆ ಅದೆಲ್ಲ ಮೇಲೆ ಒದಿಸ್ಬಿಡು. ನಿನ್ಗೆ ಎಷ್ಟು ಬೇಕೋ ಅಷ್ಟು ತಗ, ಇನ್ನು ವೀಡಿಯೋಸು ಅಂತ ನಾವು ನೋಡ್ತೀವಿ, ನಿನಗೆ ಫ್ರೀನೇ ಇರಲ್ಲ, ಫುಲ್ ಯಾವಾಗಲೂ ಹೊರಗಡೆ ಹೋಗೋದಾಗಿರ್ಬೋದು, ವೀಡಿಯೋಸ್ ಕೆಲಸ ತುಂಬ ಇರುತ್ತೆ, ಮನೆ ಕ್ಲೀನಿಂಗ್ ಆಗಲ್ಲ ನಿನಗೆ ಒಬ್ಳ ಕೈಲಿ ಅಂತ ನಮ್ಮಮ್ಮನೂ ಅವರೆಲ್ಲ ಹೇಳಿದ್ರು. ಸರಿ ಅಂತ ಈಗ ಇದು ಅಡುಗೆ ಮನೇಲಿ ಏನೇನಿದೆಯೋ ಫುಲ್ ಎಲ್ಲ ಈಚೆಗೆ ತೆಗಿತಾ ಇದ್ದೀವಿ. ಸೊ ಎಲ್ಲ ತೆಗೆದುಬಿಟ್ಟು, ಅದು ಬೇರೆ ಶೀಟ್ ಮನೆ ನಮ್ಮದು, ಫುಲ್ಲು ಧೂಳು ಸಖತ್ತು ಬಂದು ಕೂರುತ್ತೆ. ರೋಡ್ ಸೈಡ್ ಅಲ್ದಿದ್ರೂ ಮನೆ ತುಂಬ ಧೂಳು. ಇದೆಲ್ಲ ನಮ್ಮದು ಹಳೆ ಮನೆ, ಸ್ವಲ್ಪ ಎಲ್ಲ ಬ್ಲ್ಯಾಕ್ ಇದೆ ಗೋಡೆಗಳೆಲ್ಲನೂ, ಅಡ್ಜಸ್ಟ್ ಮಾಡ್ಕೊಳ್ರಿ. ಅದನ್ನೆಲ್ಲ ಮತ್ತೆ ನಾನು ಶೀಟ್ಸ್ ಎಲ್ಲ ಹಾಕ್ಬಿಟ್ಟು ಗೋಡೆಗೆ ಅಡುಗೆ ಮನೆಗೆ ಬರುತ್ತಲ್ಲ, ಸೊ ಆ ಥರ ಎಲ್ಲ ಹಾಕಿ ಕವರ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಬ್ಲ್ಯಾಕ್ ಇರೋದೆಲ್ಲನೂ ಸದ್ಯಕ್ಕೆ ಈಗಾಗಲ್ಲ, ಜಾತ್ರೆ ಇದೆ ನೆಕ್ಸ್ಟ್ ಇಯರ್ ನಮ್ಮದು ಫೆಬ್ರವರಿಯಲ್ಲಿ ಏನಾದರೂ ಮಾಡ್ಬೋದು, ಫೆಬ್ರವರಿ ಮಾರ್ಚಲ್ಲಿ. ಆವಾಗ ನೀಟಾಗೆಲ್ಲ ರೆಡಿ ಮಾಡಿಸ್ತೀವಿ ಈಚೆ ಕಡೆ ಹೊರಗಡೆ ಮನೆಯೂ. ಮತ್ತು ಅದು ಶೀಟೆಲ್ಲ ಒಡೆದೋಗಿ ಇದೆಲ್ಲ ಮಳೆ ಬಂದು ಸೋರಿ ಈ ಥರ ಎಲ್ಲ ಕರ್ರಗಾಗಿದೆ ಗೋಡೆಗಳೆಲ್ಲನೂ. ಆವಾಗ ಸ್ವಲ್ಪ ಈ ಶೀಟ್ಗಳೆಲ್ಲ ತೆಗೆಸಿ ಹೊಸ ಶೀಟ್ ಹಾಕಿ ಫುಲ್ ಎಲ್ಲ ಪೇಂಟ್ ಎಲ್ಲ ಹೊಡ್ಸೋಣ ಅಂತ ಅಂದ್ಕೊಂಡಿದ್ದೀವಿ. ಆವಾಗ ಅಡುಗೆ ಮನೆಯೂ ಕ್ಲೀನ್ ಮಾಡ್ಕೊತೀನಿ ಒಂದೇ ಸಾರಿ. ಈಗ ಸದ್ಯಕ್ಕೆ ಸುಮ್ಮನೆ ತೊಳೆದು ಕ್ಲೀನಾಗಿ ನಾನು ಬಳಸ್ಕೊಳ್ದೇ ಇರೋವೆಲ್ಲ ಪಾತ್ರೆಗಳಿಗೆ ಹಾಕಿ ಮುಚ್ಚಿಟ್ಬಿಡೋಣ, ಸ್ವಲ್ಪ ಕಾಣೋ ಥರ ಮಾಡೋಣ ಅಂತ. ಭಾಳ ಪಾತ್ರೆಗಳು ಧೂಳು ಜಾಸ್ತಿ ತುಂಬ್ಕೊತ ಐತೆ, ಅದನ್ನು ಕ್ಲೀನ್ ಮಾಡಿ ಇಟ್ಕೊಳಕ್ಕೆ ಆಗ್ತಾಯಿಲ್ಲ ಒಬ್ಳ ಕೈಲಿ. ಅದಕ್ಕೋಸ್ಕರ ಈ ರೀತಿ ಐಡಿಯಾಗಳು ಮಾಡಿ ಇವತ್ತೆಲ್ಲ ಕ್ಲೀನಿಂಗ್ ಕೆಲಸನೇ. ಸೊ ಹಾಗೆ ಹೊಸಬ್ರು ಯಾರಾದರೂ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಮೆಂಬರ್ಸ್ಗೆ ಎಲ್ರಿಗೂ ಶೇರ್ ಮಾಡಿ, ಅವರು ನೋಡಿಬಿಟ್ಟು ನನ್ನ ವ್ಲಾಗ್ಸ್ಗೆ ನನ್ನ ವೀಡಿಯೋಸ್ಗೆ ಸಪೋರ್ಟ್ ಮಾಡಲಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಸೊ ಒಂದೊಂದಾಗಿ ತಂದಿಟ್ಟು ತಂದಿಟ್ಟು ಸಾಕಾಯಿತು. ಸುಮಾರು ಅಂದರೆ ನಾನು ಹನ್ನೆರಡುವರೆಗೆ ಇಟ್ಕೊಂಡಿದ್ದು, ಮೂರು ಮೂರುವರೆವರೆಗೂ ಬರೀ ಈಚೆ ಕಡೆ ಇಡೋದೇ ಕೆಲಸ ಆಗಿತ್ತು. ಅಷ್ಟೊಂದು ಪಾತ್ರೆಗಳಿದ್ದಾವೆ, ನಿಮ್ಗೆ ತೋರಿಸ್ತೀನಿ.
ಮೇಲ್ಗಡೆ ಒಂದು ಸೆಟ್ಟೆಲ್ಲ ನಾನು ಅಂದರೆ ನೀಟಾಗಿ ಒಣಗಲಿ ಅಂತಂದು ಹಾಕಿದ್ದೀನಿ, ಮತ್ತು ಕೆಳಗಡೆನೂ ಅಷ್ಟೇ. ಸೊ ಈಗೆಲ್ಲ ಎತ್ತಿಡ್ತಾ ಇದ್ದೀನಿ ನೋಡಿ. ಸ್ವಲ್ಪ ನೀರೆಲ್ಲ ಬಸ್ಕೊಬಿಟ್ರೆ ನಾವು ತೇವ ಎಲ್ಲ ನೀಟಾಗಿ ಒಂದು ಕಾಟನ್ ಬಟ್ಟೆಗೆಲ್ಲ ಒರೆಸಿ ಇಡಬೇಕು. ಸೊ ಇಲ್ಲಾಂದರೆ ಅದು ಮಚ್ಚೆ ಮಚ್ಚೆ ಬಿದ್ದುಬಿಟ್ಟು ತೇವ ಎಲ್ಲ ಹಂಗೆ ಇದ್ದರೆ ಅದೊಂಥರ ತೂತು ತೂತು ಥರ ಆಗ್ಬಿಡುತ್ತೆ ಪಾತ್ರೆಗಳೆಲ್ಲನೂ. ಹಾಗಾಗಿ ತೇವ ಇಲ್ದೇ ನೀಟಾಗಿ ಒರೆಸ್ಕೋಬೇಕು ಅಂತ. ಸೊ ಇಷ್ಟು ಪಾತ್ರೆಗಳು ಇಷ್ಟು ಕೆಲಸ ನೋಡಿಬಿಟ್ಟು ಎದುರು ಮನೆ ಎದುರು ಮನೆ ಅಜ್ಜಿನೂ ಬಂದೈತೆ, ಸ್ವಲ್ಪ ನಾನು ಹೆಲ್ಪ್ ಮಾಡ್ತೀನಿ ಅಂತ. ನಾವು ಪರವಾಗಿಲ್ಲ ನಾವು ಮಾಡ್ತೀವಿ ಅಂದರೆ ಇಲ್ಲ, ಸೊ ಒಬ್ಬಳೇ ಎಷ್ಟೊತ್ತು ಓಡಾಡ್ತೀಯ ಅಂತಂದು ನಾ ಅವರು ಬಂದರು, ಸ್ವಲ್ಪ ಹೆಲ್ಪ್ ಮಾಡಿದ್ರು ನನಗೆ. ಈಗ ತ ನಮ್ಮಮ್ಮನೂ ಮತ್ತು ರೋಜಾ ಇಬ್ಬರು ತೊಳೆದಿಡ್ತಾ ಇರೋದು. ನಮ್ಮ ಮನೆಯವರು ಸ್ವಲ್ಪ ನೀರೆಲ್ಲ ತಂದು ಹಾಕ್ತಾಯಿದ್ರು ಅವ್ರಿಗೆ ಬಕೆಟ್ಸ್ಗೆಲ್ಲ ತೊಳೆಯೋದಕ್ಕೆ. ನಾನು ತೊಳೆದಿರೋವಂಥ ಐಟಮ್ಸ್ ಎಲ್ಲ ಆ ಕಡೆ ಎಲ್ಲ ನೀಟಾಗಿ ಚಾಪೆ ಗ್ಲಾಸ್ ಇದೀವಲ್ಲ, ಸೊ ಆ ಕಡೆ ಇಡೋದು, ಮತ್ತು ಒಂದು ಕಾಟನ್ ಬಟ್ಟೆಯಲ್ಲಿ ಒರೆಸೋದು, ಈ ರೀತಿ ಕೆಲಸ ನಂದು. ಮತ್ತೆ ತಗೊಂಡೋಗಿ ಜೋಡಿಸ್ಕೊಳ್ಳೋ ಅಂಥದ್ದು. ನಾನು ಈಗ ಸ್ವಲ್ಪ ಅಡುಗೆ ಮನೆಗೆ ಅಡುಗೆ ಮಾಡೋದಕ್ಕೆ ಎಷ್ಟು ಬೇಕೋ ಅಷ್ಟೇ ತೊಗೊತಾ ಇದ್ದೀನಿ. ಇರೋದೆಲ್ಲ ಫುಲ್ ಪ್ಯಾಕ್ ಮಾಡ್ತಾಯಿದ್ದೀವಿ, ಚೀಲಗಳಿಗೆ ಹಾಕಿ ಕಟ್ಟಿಡ್ತಾ ಇದ್ದೀವಿ. ಆಗ್ತಾಯಿಲ್ಲ ಇಷ್ಟೊಂದು ಪಾತ್ರೆಗಳು ಹೆಂಗೆ ಮೇಂಟೈನ್ ಮಾಡೋಕ್ಕಾಗುತ್ತೆ ಒಬ್ಬರ ಕೈಲಿ ಹೇಳ್ರಿ. ಸೊ ಇಬ್ಬರು ಮೂವರು ಹೆಣ್ಮಕ್ಳಾದ್ರೂ ಇರ್ಬೇಕು ಮನೆಯಲ್ಲಿ. ಅದು ನನಗೆ ಗೊತ್ತಿಲ್ಲ ಆಗ ಸದ್ಯಕ್ಕೆ ಯಾರೋ ಏನೋ ಅಂದರು ಅಂತಂದು ಹೇಳ್ಬಿಟ್ಟು ನಾನು ಸುಮ್ಮನೆ ಇರೋ ಬರೋದೆಲ್ಲ ಮನೆಗೆ ತೊಗೊಂಡ್ಬಿಟ್ಟಿದ್ದೀನಿ. ಪಾತ್ರೆಗಳಿಂದ ಹಿಡಿದು ಮನೆ ಐಟಮ್ ಆಗಿರ್ಬೋದು. ನಿಜ ಮನೇಲಿ ಏನಿಲ್ಲ ಅಂದರೆ ಆರಾಮಾಗಿ ಮೇಂಟೈನ್ ಮಾಡ್ಬೋದು ಕೆಲಸಗಳು ಎಲ್ಲನೂ. ಏನೇನು ಒಂದು ಐಟಮ್ ಆದಮೇಲೆ ಒಂದು ಐಟಮ್ ತಗೊತಾ ಇದ್ದರೆ ಸೊ ಇಷ್ಟು ಕಷ್ಟ ಆಗುತ್ತೆ. ನೋಡ್ತಾ ಇರ್ಬೋದು ಹೊರಗಡೆನೇ ಎಷ್ಟಿದ್ದಾವೆ, ಮತ್ತು ಒಳಗಡೆನೂ ತೋರಿಸ್ತೀನಿ. ಗಂಟ್ಲು ಒಂಥರ ಕಟ್ಟದಂಗೆ ಆಗ್ತೈತೆ. ನಾನು ಒಂದೇ ಸಮನೆ ಮಾತಾಡಿದ್ರೆ ಒಂಥರ ಗಂಟ್ಲು ಕಟ್ಟದಂಗೆ ಆಗ್ತಾಯಿದೆ, ಕೋಲ್ಡ್ ಆಗಿದೆಯಲ್ಲ, ಸೊ ಅದಕ್ಕೆ. ಇನ್ನೂ ತೊಳೆಯೋದು ಸ್ವಲ್ಪ ಇತ್ತು, ಆದ್ರೂ ಇವನ್ನೆಲ್ಲ ಫಸ್ಟ್ ಒರೆಸಿ ಎತ್ತಿಡೋಣ ಅಂತ. ನೋಡ್ರಿ ಒಳಗಡೆ ಇವೆಲ್ಲನೂ, ಅದು ಹೊರಗಡೆ ಹಾಕಿರೋವಂಥವೆಲ್ಲ ಹೊರಗಡೆ ಇದ್ದಾವೆ. ಸೊ ಇಷ್ಟು ಇನ್ನು ಚೀಲ ಎರಡು ಚೀಲ ಸ್ಟೋರ್ ರೂಮಲ್ಲಿ ಹಾಕಿದ್ದೀವಿ. ಸೊ ಇವನ್ನೆಲ್ಲ ಅದು ಯಾವ ರೀತಿ ಇದು ಮಾಡಬೇಕೋ ಗೊತ್ತಾಗ್ತಿಲ್ಲ. ಎಲ್ಲ ಪ್ರತಿಯೊಂದು ಏನೇ ತಗೊಳ್ಳಿ ನಾಲ್ಕು ಎರಡು ಸೆಟ್ಟು ಈ ಥರ ತೊಗೊಂಡಿದ್ದೀನಿ. ಸೊ ಅವಾಗೆಲ್ಲ ಅಷ್ಟೇ ಅಲ್ಲ, ಇಬ್ಬರು ಮಕ್ಕಳಿದ್ದಾರೆ, ಇಬ್ರಿಗೂ ಒಂದೊಂದು ಸೆಟ್ಟು ಅನ್ನೋ ರೀತಿ ತಗೊಳ್ಳೋ ಒಂದು ಐಡಿಯಾ ನಮ್ಮ ಹಳ್ಳಿ ಕಡೆ. ಹಾಗಾಗಿ ನಾವು ಅದೇ ರೀತಿ ನಾಲ್ಕು ಎರಡು ಇದೇ ಬರೀ ಇದೇ ರೀತಿನೇ ತೊಗೊಂಡಿರೋದ್ರಿಂದ ಭಾಳ ಆಗ್ಬಿಟ್ಟವೆ ಪಾತ್ರೆಗಳು. ಸೊ ಈಗ ಇವನ್ನೆಲ್ಲ ಒಂದರಲ್ಲೊಂದು ಹಾಕಿ ಎತ್ತಿಟ್ರೆ ಹತ್ತ ಸ್ವಲ್ಪ ಮನೆ ಸ್ವಲ್ಪ ಖಾಲಿ ಥರ ಕಾಣಿಸುತ್ತೆ. ಇಲ್ಲ ಅಂದರೆ ಫುಲ್ಲೆಲ್ಲ ಅದು ಇಡೋದೊಂದಾದರೆ ಮತ್ತೆ ನಾವು ಅದನ್ನ ಕ್ಲೀನ್ ಮಾಡೋದೊಂದು ಕೆಲಸ ಆಗುತ್ತೆ. ಪರವಾಗಿಲ್ಲ, ನಮ್ಮ ಮನೇಲಿ ಸ್ವಲ್ಪ ಹೆಣ್ಮಕ್ಳಾಗಲಿ ಹಂಗೆ, ಆಮೇಲೆ ನೋಡ್ಕೊಳ್ಳೋಣ ಅಂತ. ಈಗ ಸದ್ಯಕ್ಕೆ ನೋಡಿ ಆ ದೊಡ್ಡ ದೊಡ್ಡ ಪಾತ್ರೆಗಳಿಗೆ ನಮ್ಮಮ್ಮ ಒರೆಸಿ ಒರೆಸಿ ಇಡ್ತಾವ್ರೆಲ್ಲ. ನಾನು ಒರೆಸೋದೆಲ್ಲ ಇನ್ನೊಂದು ಪಾತ್ರೆಗೆ ಇಡ್ತಾ ಇದ್ದೀನಿ. ಅದಕ್ಕೆ ಸ್ವಲ್ಪ ಆದರೂ ಕಡಿಮೆ ಮಾಡ್ಕೊಳ್ಳೋಣ ಅಂತ ಈ ರೀತಿ, ಇಲ್ಲಾಂದರೆ ಆಗಲ್ಲ. ಸೊ ಅವನ್ನೆಲ್ಲ ಮೇಂಟೈನ್ ಮಾಡೋದು ಆಗಲ್ಲ, ಕ್ಲೀನಾಗಿ ಇಟ್ಕೊಳ್ಳೋಕ್ಕೂ ಆಗಲ್ಲ. ಮನೆ ಫುಲ್ಲು ಪಾತ್ರೆಗಳು ಫುಲ್ ಗಲೀಜಾಗ್ಬಿಡುತ್ತೆ. ಈಗಲೇ ಆಲ್ರೆಡಿ ತುಂಬ ಗಲೀಜಾಗಿತ್ತು, ಎರಡೆರಡು ಸಾರಿ ತಿಕ್ಕಿ ತೊಳೆದಿದ್ದೀವಿ, ಅಷ್ಟೊಂದು ಗಲೀಜಿತ್ತು ಪಾತ್ರೆಗಳ ಮೇಲೆಲ್ಲನೂ. ಸದ್ಯಕ್ಕೆ ಬೇಕಂದಾಗ ನೋಡ್ಕೊಳ್ಳೋದು, ಸ್ವಲ್ಪ ಸ್ವಲ್ಪ ತೊಳ್ಕೊಳ್ಳೋದು ಅಂತ. ಈಗ ಆ ಥರ ನೀಟಾಗಿ ತೇವ ಇರೋದೆಲ್ಲ ಒರೆಸ್ಬಿಟ್ಟು ಅವನ್ನ ಒಂದೊಂದು ಬಾಕ್ಸ್ಗೆ, ಅಂದರೆ ಪ್ಯಾಕಿಂಗ್ ಇರೋವೆಲ್ಲ ಪ್ಯಾಕಿಂಗ್ ಮಾಡ್ತಾಯಿದ್ದೀವಿ, ಇಲ್ಲದೇ ಇರೋವೆಲ್ಲ ಒಂದೊಂದು ಪಾತ್ರೆಗಳಿಗೂ ಬಾಕ್ಸ್ಗಳು ದೊಡ್ಡ ದೊಡ್ಡಕ್ಕೆ ಹಾಕೋದು, ಅದ್ರ ಮೇಲೆ ಇನ್ನೊಂದು ಹಾಕಿ ಕ್ಲೋಸ್ ಮಾಡಿ ಮುಚ್ಚಿಡೋದು. ಸೊ ಮತ್ತೆ ಅದ್ರ ಮೇಲೆಲ್ಲ ಬಟ್ಟೆಗಳೇನಾದರೂ ಒರ್ಸೋಣ, ಕವರ್ಗಳಿಲ್ಲ ಬಟ್ಟೆಗಳೇನಾದರೂ ಒರ್ಸೋಣ ಅಂತಂದು ಇನ್ನೂ ತಟ್ಟೆ ಸ್ಟ್ಯಾಂಡ್ ಏನೋ ತೊಳೆದಿಲ್ಲ ಸದ್ಯಕ್ಕೆ, ಇವನ್ನೆಲ್ಲ ತೊಳೆದಿರೋವೆಲ್ಲ ಒರೆಸಿಡಬೇಕು. ಮತ್ತು ಇವನ್ ಪಾರಿವಾಳ ಎಲ್ಲ ಬಿಟ್ಬಿಡ್ತಾರಲ್ಲ, ಗಲೀಜು ಮಾಡ್ತಾ ಪಾರಿವಾಳ ಕಾಳು ಮೇಯಕ್ಕೆ ಅಂತ ಬಿಡ್ತಾರೆ. ಅಷ್ಟರಲ್ಲಿ ಇವನ್ನೆಲ್ಲ ಕ್ಲಿಯರ್ ಮಾಡಬೇಕು ಅಂತ. ಇನ್ನೂ ಹಾಲಲ್ಲಿ ನೋಡ್ರಿ ಎಷ್ಟೊಂದಿದೆ, ಇದರಲ್ಲಿ ವೇಸ್ಟ್ ಸ್ವಲ್ಪ ಇದೆ, ಅದು ಇದು ಎಲ್ಲನೂ ಬಿಸಾಕೋವಂಥದ್ದು. ನೋಡಿ ಹನ್ನೆರಡುವರೆಗೆ ಇಟ್ಕೊಂಡವರು, ಟೈಮ್ ಬಂದಾಗಲೇ ಏಳು ಏಳುವರೆ ಆಗಿತ್ತು ನೈಟು. ಇಲ್ಲಿವರೆಗೂ ಇನ್ನೂ ತೊಳಿತಾನೆ ಅವರೇ. ಸೊ ಅಷ್ಟೊಂದಿದ್ದಾವೆ. ಮತ್ತು ಪ್ಲಾಸ್ಟಿಕ್ ನಾವು ಸ್ವಲ್ಪ ಚೆನ್ನಾಗಿರೋ ಅಂಥವೇ ಎಲ್ಲ ಸೈಡ್ಗೆ ಎತ್ತಿಟ್ಬಿಟ್ಟಿದ್ದೀನಿ. ಎಲ್ಲ ಅವನ್ನ ಹಾಕ್ಬಿಟ್ಟು ಏನಾದರೂ ಚಂಬ ಲೋಟನ ಈ ಥರ ಗ್ಲಾಸು ತಟ್ಟೆಗಳೇನಾದ್ರು ತೊಗೊಳ್ಳೋಣ, ಸುಮ್ಮನೆ ಪ್ಲಾಸ್ಟಿಕ್ ನಾವು ಬಳಸಬಾರ್ದು ಅಂತ ಅವನ್ನ ನೀಟಾಗೆಲ್ಲ ಒಂದು ಚೀಲಕ್ಕೆ ಹಾಕಿ ಇಡ್ತಾ ಇದ್ದೀವಿ ಎಲ್ಲನೂ. ಹಾಗಾಗಿ ಅವನ್ನು ತಿಕ್ಕಿ ತಿಕ್ಕಿ ಒರೆಸಿ ಇಡ್ತಾ ಇದ್ದೀವಿ. ಇದು ಗುಜ್ರಿ ಅವ್ರು ಬರ್ತಾರಲ್ಲ, ಸೊ ಮಾರ್ತಾ ಅಂಥವ್ರಿಗೆ ಹಾಕ್ಬಿಟ್ಟು ಅದರಲ್ಲಿ ತಟ್ಟೆನೋ ಪ್ಲೇಟ್ಸು ಏನಾದರೂ ತೊಗೊಂಡ್ರೆ ಚೆನ್ನಾಗಿರುತ್ತೆ ಅಂತ. ಆಲ್ಮೋಸ್ಟ್ ನೈಂಟಿ ಪರ್ಸೆಂಟ್ ಆದಂಗೆ ಅಡುಗೆ ಮನೆ ಕ್ಲೀನಿಂಗು. ಸೊ ಒಂದು ರೂಮೇ ನಾವು ಮಧ್ಯಾಹ್ನ ಹನ್ನೆರಡುವರೆಗೆ ಇಟ್ಕೊಂಡ್ರೆ ನೈಟ್ ಹನ್ನೊಂದು ಗಂಟೆವರೆಗೂ ಆಗಿದೆ. ನಿಮಗೆ ಹೇಳ್ತೀನಿ ಆಮೇಲೆ. ಈಗ ನೋಡಿ, ಸೊ ಇನ್ನೊಂದು ಸ್ವಲ್ಪ ಇತ್ತು ತರಕಾರಿ ಪುಟ್ಟಿ ಬಾಕ್ಸ್ಗಳು ಎಲ್ಲನೂ. ಸೊ ಅದಕ್ಕೆ ಅವನ್ನೆಲ್ಲ ನೀಟಾಗಿ ತೊಳೆದು ಅವನ್ನ ಒಣಗಾಕ್ ಅಂದರೆ ಗೊಬ್ಬರ ಹಾಕ್ತಾಯಿದ್ರು. ಅಷ್ಟರಲ್ಲಿ ಗಾಜಿನ ಐಟಮ್ಸ್ ಇದ್ವಲ್ಲ, ಅವು ಹೊರಗಡೆ ಮಕ್ಕಳೆಲ್ಲ ಹೊಡೆದಾಕ್ತಾರೆ ಅಂತ ನಾನು ಒಳಗಡೆ ತಂದಿಟ್ಕೊತಾ ಇದ್ದೆ. ಮತ್ತು ಪಿಂಗಾಣಿದು ಎರಡು ತಂದಿದ್ನಲ್ಲ, ಅವನ್ನ ನಾನು ಉಪ್ಪಿಗೊಂದು ಸಕ್ಕರೆಗೊಂದು ತೊಗೊಂಡು ಬಂದಿದ್ದೆ ನಾಗಲಮಡಿಕೆ ಜಾತ್ರೆಗೆ ಹೋದಾಗ. ನೋಡಿ ಇಷ್ಟೇ ತಟ್ಟೆ ಸ್ಟ್ಯಾಂಡಲ್ಲಿ ಇಟ್ಟಿರೋ ತಟ್ಟೆಗಳು ಫುಲ್ ಎಲ್ಲ ಬಾಕ್ಸ್ಗೆ ಎತ್ತಿ ಇಟ್ಟಿದ್ದೀನಿ. ಈಗ ಪಿಂಗಾಣಿ ತಂದಿದ್ನಲ್ಲ, ಸೊ ಅದರಲ್ಲಿ ಈಗ ಒಂದರಲ್ಲಿ ಉಪ್ಪು ಮತ್ತು ಒಂದರಲ್ಲಿ ಸಕ್ಕರೆ ಹಾಕ್ತಾಯಿದ್ದೀನಿ. ನೀವು ಪ್ಲಾಸ್ಟಿಕ್ ಡಬ್ಬದಲ್ಲಿ ಹಾಕ್ಕೊಂಡಿದ್ದೆ, ಪ್ಲಾಸ್ಟಿಕಲ್ಲಿ ಯೂಸ್ ಮಾಡಬಾರ್ದು ಅಂತ ತೆಗ್ದಾಕ್ತಾ ಇದ್ದೀನಿ. ಕ್ಲೀನಾಗೂ ಇರುತ್ತೆ, ನೋಡೋಕ್ಕೂ ಚೆನ್ನಾಗಿರುತ್ತೆ, ಮತ್ತು ಆರೋಗ್ಯಕ್ಕೂ ಒಳ್ಳೆಯದು ಈ ರೀತಿ ಪಿಂಗಾಣಿ ಇದರಲ್ಲಿ ಹಾಕ್ಕೊಂಡ್ರೆ. ಇನ್ನು ಗಾಜಿಂದು ಇರುತ್ತಲ್ಲ, ಅದರಲ್ಲೂ ಹಾಕ್ಕೋಬೋದು. ನಾನು ಪಿಂಗಾಣಿಗೆ ಉಪ್ಪು ಉಪ್ಪು ಮತ್ತು ಸಕ್ಕರೆಗೆ ಇದೇ ಚೆನ್ನಾಗಿರುತ್ತೆ ಪಿಂಗಾಣಿ ಡಬ್ ಬಾಕ್ಸುಗಳು ಅಂತ, ಡಬ್ಬಿಗಳು ಅಂತ ಇದನ್ನೇ ತೊಗೊಂಡು ಬಂದೆ, ಹಾಕಿ ಇಡ್ತಾ ಇದ್ದೀನಿ. ಇನ್ನೊಂದು ಕಡೆ ಇನ್ನೊಂದು ಡಬ್ಬಿಗೆ ಸಕ್ಕರೆ ಹಾಕಬೇಕು. ಇವೊಂದು ಸ್ವಲ್ಪ ಪಿಂಕ್ ಎತ್ತಿಟ್ನಲ್ಲ, ಅವೇ ಪ್ಲಾಸ್ಟಿಕ್ನವಿರೋದು, ಅದಿರಲಿ ಏನಕ್ಕಾದ್ರೂ ಹಾಕ್ಕೊಳಕ್ಕೆ ಬರುತ್ತೆ ಅಂತ ಇಟ್ಕೊಂಡಿದ್ದೀನಿ. ಇನ್ನು ಉಳಿಕೆ ಆಗಿರೋದೆಲ್ಲ ಹಾಕ್ಬಿಟ್ಟೆ ಒಂದು ಭಾಗ ಇದು ಚೀಲಕ್ಕೆ, ಅವನ್ನೆಲ್ಲ ಕೊಟ್ಬಿಟ್ಟು ಸ್ಟೀಲ್ ಅವೇನಾದರೂ ತೊಗೊಳ್ಳೋಣ ಅಂತ. ಈಗ ಇದರಲ್ಲಿ ಸಕ್ಕರೆ ಹಾಕಿಡೋಣ ಅಂತ. ಒಂದೊಂದು ಕೆ ಜಿ ಪಕ್ಕ ಇಡಿಸುತ್ತೆ, ಒಂಚೂರು ಹೆಚ್ಚಾಗ್ಬೋದು ಅಷ್ಟೇ ಕೆ ಜಿಯಲ್ಲಿ ಅವು. ಅಷ್ಟು ಚೆನ್ನಾಗಿದೆ ಬೌಲುಗಳು, ಭಾಳ ಚೆನ್ನಾಗಿದೆ. ಕೈ ಮಿಸ್ಸಾಗಿ ಕೈ ಬಿಟ್ಬಿಟ್ರೆ ಮುಗ್ದೋಯ್ತು, ಪಳ್ಳಂತ ಹೊಡೆದೋಗ್ಬಿಡ್ತವೆ. ಅವನ್ನ ಹುಷಾರಾಗಿ ನೋಡ್ಕೋಬೇಕಷ್ಟೇ. ಈಗ ರೋಜಾನು ಮತ್ತೆ ಸ್ವಲ್ಪ ಎಲ್ಲ ಹೆಲ್ಪ್ ಮಾಡ್ತಾಯಿದ್ಲು. ನೈಟ್ ಹೋಗ್ಬಿಟ್ಟು ಸ್ವಲ್ಪ ಅನ್ನ ಮಾಡಿಟ್ಟು ಬಂದು ಅವರಿಗೆಲ್ಲ ತಿನ್ನೋದಕ್ಕೆ. ಹಾಗೆ ನಾನೊಂದು ಸ್ವಲ್ಪ ರೈಸ್ಗೆ ಅಂತ ಇಟ್ಟಿದ್ದೆ. ಏನಕ್ಕೆ ಈ ರೀತಿ ಅಂದರೆ ನಾನು ಒಬ್ಬಳೇ ಇರೋದ್ರಿಂದ ಸ್ವಲ್ಪ ಎಲ್ಲ ಹೆಲ್ಪ್ ಮಾಡ್ತಾವ್ರೆ. ಅದು ಹೇಳ್ತೀನಿ ನಾನು ಮುಂದೆ ಮುಂದೆ ನಿಮಗೆಲ್ಲನೂ. ನಾನು ಸುಮ್ಮನೆ ಯಾರ ಹತ್ರ ಏನೂ ಇದು ಮಾಡಿಸ್ಕೊಳ್ಳಲ್ಲ. ಆ ರೀತಿ ಮಾಡಿಸ್ಕೊಂಡ್ರೆ ಅದಕ್ಕೆ ಪ್ರತಿಫಲ ಅನ್ನೋದು ಇರುತ್ತೆ, ನಾನು ಕೊಟ್ಟೇ ಕೊಡ್ತೀನಿ. ಅಷ್ಟು ಸುಮ್ಮನೆ ಕೇವಲವಾಗಿ ಇದನ್ನು ಅನ್ಬೋದು ನೀವು ಬೇಕಾದರೆ. ಸ್ವಲ್ಪ ಜನ ನನಗೆ ಕಾಮೆಂಟ್ ಮಾಡ್ತಾರೆ, ಓ ಎಲ್ಲ ಕೆಲಸ ಮಾಡಿಸ್ಕೊಂತಿದೀಯಾ ಅವ್ರ ಕೈಲಿ, ರೋಜನ್ ಕೈಲಿ ಏನೂ ಕೊಡಲಿಲ್ವಾ ಹಿಂಗೆ ಹಿಂಗೆ ಅಂತಂದು. ಸೊ ಎಲ್ಲ ಪ್ರೂಫು ತೋರಿಸೋ ಅವಶ್ಯಕತೆ ನನಗಿಲ್ಲ. ಸೊ ಆ ರೀತಿ ಕಾಮೆಂಟ್ ಮಾಡೋರಿಗೆ, ಯಾಕಂದರೆ ಪ್ರತಿಯೊಂದು ನಾನು ಹೇಳಿ ನಂಬಿಸಿ ನಾನು ವೀಡಿಯೋ ಮಾಡೋದು ನನಗೇನು ಅವಶ್ಯಕತೆ ಇಲ್ಲ. ಸೊ ಇಷ್ಟ ಇರೋರು ನೋಡ್ತಾರೆ, ಇಷ್ಟ ಇಲ್ದಿರೋರು ಸ್ಕಿಪ್ ಮಾಡ್ತಾರೆ ಅಷ್ಟೇ. ಸೊ ಪ್ರತಿಯೊಬ್ಬರು ನಾನು ಫೋರ್ಸ್ ಮಾಡಿ ನೋಡಿ ನನ್ನ ವೀಡಿಯೋ ಅಂತಂದು ಹೇಳೋಕ್ಕೂ ಆಗಲ್ಲ. ಅವ್ರಿಗೆ ಇಷ್ಟ ಆದರೆ ಮಾತ್ರನೇ ನನ್ನ ವೀಡಿಯೋಸ್ನ ನೋಡ್ತಾರೆ.
ಅದರಲ್ಲಿ ಎಲ್ಲನೂ ವೀಡಿಯೋ ಮಾಡಿ ಇಡೋದಕ್ಕಾಗಲ್ಲ, ಸರಿನಾ? ಮನೆಯಲ್ಲಿ ಸ್ವಲ್ಪ ಪರ್ಸ್ನಲ್ ಪ್ರಾಬ್ಲಮ್ಸ್ ಇರ್ತವೆ. ಇನ್ನು ಫ್ಯಾಮಿಲಿ ಅಂದಮೇಲೆ ಪ್ರತಿಯೊಬ್ಬರ ಮನೆಯಲ್ಲಿ ಜಗಳಗಳು ಇರ್ತವೆ, ಪ್ರತಿಯೊಂದು ಎಲ್ಲರ ಮನೆಯಲ್ಲಿ ದೋಸೆ ತೂತೆ ಅಂತಾರೆ, ಅದು ನಿಜ. ಅದನ್ನು ನಾನು ಎಕ್ಸ್ಪ್ಲೈನ್ ಮಾಡ್ತೀನಿ, ಈಗ ನೋಡ್ತಾ ಇರಿ, ಸ್ಕಿಪ್ ಮಾಡಬೇಡಿ.
ಹಲೋ ಎಲ್ರಿಗೂ, ಟೈಮ್ ಬಂದು ಈಗ ನೈಟ್ ಒಂಬತ್ತು ಸಾರಿ ಹನ್ನೊಂದು ಗಂಟೆ ಆಗಿದೆ, ಒಂಬತ್ತು ಗಂಟೆ ಅನ್ನೋದೇ ಬರುತ್ತೆ. ಈಗ ಲಾಗ್ನ ಸ್ವಲ್ಪ ಕಂಟಿನ್ಯೂ ಮಾಡೋಣ ಅಂತಂದು ಬಂದೆ. ಅಡುಗೆ ಮನೆ ಸ್ವಲ್ಪ ಎಲ್ಲ ಕ್ಲಿಯರ್ ಆಯಿತು, ಇನ್ನೇನು ನೈಂಟಿ ಪರ್ಸೆಂಟ್ ಎಲ್ಲ ಕ್ಲಿಯರ್ ಆಗಿದೆ. ಸ್ವಲ್ಪ ಇನ್ನು ನೆಲ ಒಂದು ಒರೆಸ್ಕೋಬೇಕು. ಫುಲ್ಲೆಲ್ಲ ಜೋಡಿಸಿಟ್ಟಿದ್ದೀವಿ. ಈ ರೀತಿ ಅಂದರೆ ಈ ಸಾರಿ ಯಾವ ರೀತಿ ಇಟ್ಟಿದ್ದೀವಿ ಅಂದರೆ ಫುಲ್ಲೆಲ್ಲ ಏನೇನಿತ್ತೋ ಫುಲ್ಲೆಲ್ಲ ಜೋಡಿಸ್ಬಿಟ್ಟಿದ್ದೆ ನಾನು. ಆದರೆ ಈಗ ಎಲ್ಲ ಜೋಡಿಸಿರೋದೆಲ್ಲ ತೆಗೆದುಬಿಟ್ಟು ಕ್ಲೀನಾಗೆಲ್ಲ ತೊಳೆದು ಸೊ ಒಂದು ದೊಡ್ಡ ದೊಡ್ಡ ಪಾತ್ರೆಗಳಿಗೆಲ್ಲ ಚಿಕ್ಕ ಚಿಕ್ಕವೆಲ್ಲ ತುಂಬಿಟ್ಟಿದ್ದೀವಿ. ಸ್ವಲ್ಪ ಎಷ್ಟು ಬೇಕೋ ಅಷ್ಟೇ ಇಟ್ಕೊಂಡಿದ್ದೀನಿ. ಸೊ ನಿಮಗೂ ಗೊತ್ತು, ಸ್ವಲ್ಪ ಜನ ಅರ್ಥ ಮಾಡ್ಕೊತೀರ ಅಂತ ಅಂದ್ಕೊಂಡಿದ್ದೀನಿ. ಸೊ ಅವರಿಗೋಸ್ಕರ ಹೇಳ್ತಾ ಇದ್ದೀನಿ. ವೀಡಿಯೋಸಿಂದ ನನಗೆ ಸ್ವಲ್ಪ ಮನೆ ಕ್ಲೀನಿಂಗು ಎಲ್ಲ ಸ್ವಲ್ಪ ಲೇಟ್ ಲೇಟು ಎಲ್ಲ ಅದೇ ಥರ ಇಟ್ಕೊತಾ ಇದ್ದೆ. ಸ್ವಲ್ಪ ಈಗ ಎಷ್ಟು ಬೇಕೋ ಅಷ್ಟು ಇಟ್ಕೊಂಡಿದ್ದೀನಿ. ಉಳಿಕೆ ಆಗಿರೋದೆಲ್ಲ ಒಂದು ಪಾತ್ರೆಗಳಿಗೆ, ಒಂದು ಐದಾರು ಪಾತ್ರೆಗಳಿಗೆ ಮತ್ತು ಒಂದೆರಡು ಚೀಲಕ್ಕೆ ಹಾಕಿ ಕಟ್ಬಿಟ್ಟಿದ್ದೀವಿ. ಸುಮ್ಮನೆ ಏನಕ್ಕೆ ವೇಸ್ಟ್ ಆಗಿರೋದೆಲ್ಲ ಬೇಡ. ಸೊ ಆಗ ಗೊತ್ತಿಲ್ಲದೇ ಎಲ್ಲ ತೊಗೊಂಡ್ಬಿಟ್ಟೆ ಪಾತ್ರೆಗಳೆಲ್ಲ, ಈಗ ಭಾಳ ಹಿಂಸೆ ಆಗುತ್ತೆ. ಸೊ ಹಂಗಾಗಿ ಮತ್ತೆ ಒಂದು ವಿಷಯನ ಶೇರ್ ಮಾಡ್ಕೋಬೇಕು ನಿಮ್ಮ ಜೊತೆ. ರೋಜಾ ಯಾರು ಬೇರೆ ಮನೆ ಹೆಣ್ಮಗಳಲ್ಲ. ಸೊ ನಮ್ಮಮ್ಮ ಇದಾರಲ್ಲ, ತವ್ರ ಮನೆಯಲ್ಲೇ ಮಾಡ್ಕೊಂಡು ಬಂದಿರೋದು ನನ್ನ ತಮ್ಮನಿಗೆ, ನಮ್ಮಮ್ಮನ ತಮ್ಮನ ಮಗಳು. ಸೊ ಹಂಗಾಗಿ ನಾವೆಲ್ಲರೂ ಚಿಕ್ಕಂದಿನಿಂದಲೂ ಅಕ್ಕ ತಂಗಿಯರ ಥರನೇ ಇದ್ದೀವಿ. ಸೊ ಬೇರೆ ವೀಡಿಯೋಸ್ ನೋಡೋರ್ಗೆ ಅದು ಯಾಕೆ ಬೇರೆ ಥರ ಕಾಣಿಸ್ತಾರ ಕಾಣಿಸ್ತೀವೋ ನಾವು ಗೊತ್ತಾಗ್ತಾ ಇಲ್ಲ ನನಗೆ. ಏನಾದರೂ ಒಂದು ಬಟ್ಟೆ ತಗೊಂಡೆ ಅಂತಂದು ವೀಡಿಯೋ ಮಾಡಿ ನಾನು ಹೇಳಿದ್ರೆ, ಮಾಡಿಲ್ಲ ಅಂದರೆ, ಒಂದು ವೇಳೆ ವೀಡಿಯೋ ನಾನು ತಂದಿದ್ದೀನಿ ಅಂತಂದು ವೀಡಿಯೋ ಮಾಡಿಲ್ಲ ಅಂದರೆ ಪ್ಲೀಸ್ ನಿಮ್ಮ ಕಲೆಕ್ಷನ್ ತೋರಿಸಿ ಅಂತಂದು ಕಾಮೆಂಟ್ ಮಾಡ್ತೀರಾ. ತೋರಿಸಿದ್ರೆ ಯಾಕೆ ನಿನ್ನ ತಮ್ಮನ ಹೆಂಡತಿ ತರಲಿಲ್ವಾ, ನಿನ್ನ ತಮ್ಮನ ಹೆಂಡತಿ ಕೊಡಿಸ್ಲಿಲ್ವಾ ಅಂತಂದು ಕೇಳ್ತೀರಾ. ಸೊ ಎಲ್ಲರೂ ಅವರವರ ತಕ್ಕ ಮಟ್ಟಿಗೆ ಎಲ್ಲರೂ ದುಡ್ಡು ಅರ್ನ್ ಮಾಡ್ತಾವ್ರೆ ನಮ್ಮ ಮನೆಗಳಲ್ಲಿ.